ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಈಸಿಯಾಗಿ 100% ರಿಸಲ್ಟ್ ಕೊಡುವಂತಹ, ಸ್ಕಿನ್ಗೂ ಕೂಡ ಗ್ಲೋ ಕೊಡುವಂತಹ, ವೆಯ್ಟ್ ಲಾಸ್ ಮಾಡುವಂತಹ, ಎನ್ಸೈಮ್ಸ್ನ ಇಂಪ್ರೂವ್ಮೆಂಟ್ ಮಾಡಿ ಹಾರ್ಮೋನ್ಸ್ ಕೂಡ ನಿಮಗೆ ಕಂಟ್ರೋಲ್ ಮಾಡಿ ಇಟ್ಟು ಸರ್ವತೋಮುಖವಾಗಿ ದೇಹಕ್ಕೆ ತುಂಬ ಒಳ್ಳೆಯ ರಿಸಲ್ಟ್ ಕೊಟ್ಟು ನಿಮ್ಮ ದೇಹವನ್ನು ಕಾಪಾಡುವಂತಹ ಒಂದು ಡ್ರಿಂಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು, ಹೆಲ್ತ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ, ಆ್ಯಕ್ಟಿವ್ನೆಸ್ ಕೊಡುತ್ತೆ ಹಾಗೂ ನಿಮ್ಮ ಒಂದು ಬಾಡಿಗೆ ಏನೇ ಪ್ರಾಬ್ಲಮ್ ಇದ್ರೂ ದೂರ ಮಾಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಬನ್ನಿ, ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಂಬರೋಣ. ನನ್ನ ಕೈಯಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಹುಣಸೆ ಹಣ್ಣಿದೆ. ಹುಣಸೆ ಹಣ್ಣು ಅಡುಗೆಗೆ ನಾವು ಯೂಸ್ ಮಾಡ್ತಾ ಇಲ್ಲ. ಆ ಒಂದು ಟ್ಯಾಮರಿಂಡ್ ಇದೆ ನೋಡಿ. ನೀವು ಮಲಗೋಕ್ಕಿಂತಲೂ ಮುಂಚೆ, ಇನ್ನೇನು ನಿದ್ದೆ ಮಾಡೋಕ್ಕೆ ಹೋಗ್ತೀವಿ ಬೆಡ್ರೂಮ್ಗೆ ಅಂತ ಅನ್ನೋದಕ್ಕಿಂತಲೂ ಮುಂಚೆ ಒಂದು ಸ್ವಲ್ಪ, ಒಂದು ಪುಟ್ಟ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣನ್ನು ನೀವು ನೀರಲ್ಲಿ ಸೋಕ್ ಮಾಡ್ಕೊಂಡು ಇಟ್ಕೊಂಬಿಡಿ. ಕುಡಿಯೋ ನೀರಲ್ಲಿ, ಒಂದು ಗ್ಲಾಸಷ್ಟು ನೀರಲ್ಲಿ ಅದನ್ನ ನೆನೆಸ್ಕೊಂಬಿಡಿ. ಅಥವಾ ಇನ್ನೇನು ಊಟದಕ್ಕಿಂತ ಮುಂಚೆ ನೆನೆಸ್ಕೊಂಬಿಟ್ರು ಓಕೆ. ಒಂದು ಅರ್ಧ ಗಂಟೆ ನೆಂದು ಬಿಡಲಿ, ನೆಂದು ಬಿಡಲಿ ಅರ್ಧ ಗಂಟೆ. ಅದಾದಮೇಲೆ ನೀವು ಹುಣಸೆ ಹಣ್ಣನ್ನು ತಕ್ಕೊಂಬಿಡಿ. ಸ್ವಲ್ಪ ಹಿಂಡಿ, ನಾವು ಯಾವ ಸಾರಿಗೆಲ್ಲ ಯೂಸ್ ಮಾಡ್ತೀವಲ್ಲ ಆ ರೀತಿ ಹಿಂಡ್ಕೊಂಡು ತಗೊಂಬಿಡಿ. ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು ಸಾಕು. ಅದಾದ ನಂತರ ನೀವು ಅದನ್ನ ಚೆನ್ನಾಗಿ ತಕ್ಕೊಂಡು ಸೋಸ್ಕೊಂಬಿಡಿ, ಫಿಲ್ಟರ್ ಮಾಡ್ಕೊಂಬಿಡಿ. ನೀರನ್ನು ಫಿಲ್ಟರ್ ಮಾಡ್ಕೊಂಬಿಟ್ಟು ಆ ನೀರು ಏನು ನಮಗೆ ಸಿಗುತ್ತಲ್ಲ ಅದರಲ್ಲಿ ನೀವು ಏನು ಮಾಡ್ಕೋಬೇಕು ಅಂದರೆ ಕುಡ್ಕೊಂಬಿಡಿ, ಕುಡಿದು ಬಿಡಬೇಕು. ಮತ್ತು ಬಿಸಿ ಮಾಡೋದು ಅವೆಲ್ಲ ಅವಶ್ಯಕತೆ ಇಲ್ಲ, ಕುಡಿದು ಬಿಡಬೇಕು. ಯಾವುದನ್ನು? ಹುಣಸೆ ಹಣ್ಣು ನೆನೆ ಹಾಕಿರುವಂತಹ ನೀರನ್ನ ಕುಡಿದು ಬಿಡಬೇಕು. ಇಲ್ಲ ನಮಗೆ ರಾತ್ರಿ ಹೊತ್ತು ಆಗಲ್ಲ ಅಂತಂದರೆ ರಾತ್ರಿ ಅದನ್ನ ನೆನೆಸ್ಕೊಂಡು ಇಟ್ಕೊಂಡು ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು ನೀವು ಅರ್ಲಿ ಮಾರ್ನಿಂಗ್ ಏನು ಎದ್ದೇಳ್ತಿರಲ್ಲ ಅದನ್ನ ಮತ್ತೆ ಹುಣಸೆಹಣ್ಣು ತಕ್ಕೊಂಬಿಟ್ಟು ಫಿಲ್ಟರ್ ಮಾಡ್ಕೊಂಬಿಟ್ಟು ಅದರಲ್ಲಿ ಮತ್ತೆ ಏನು ಆ್ಯಡ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಒಂದು ಪಿಂಚ್ನಷ್ಟು ಅರಿಶಿನದ ಪುಡಿ, ಅಡುಗೆ ಅರಿಶಿನದ ಪುಡಿ ಅದನ್ನ ಮಿಕ್ಸ್ ಮಾಡ್ಕೊಂಬಿಟ್ಟು, ಬೇಕಾದ್ರೆ ನಿಮಗೆ ಸ್ವಲ್ಪ ಟೇಸ್ಟ್ ಬೇಕು ಅಂತ ಅಂದರೆ ನೀವು ಬೇಕಾದರೆ ಒಂದು ಸ್ಪೂನಷ್ಟು ಅದಕ್ಕೆ ಹನಿ ಜೇನುತುಪ್ಪವನ್ನು ಮಿಕ್ಸ್ ಮಾಡ್ಕೋಬಹುದು. ಜೇನುತುಪ್ಪವನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನ ಸ್ಟರಪ್ ಮಾಡ್ಕೋಬೇಕು. ಸ್ಟರಪ್ ಮಾಡಿಕೊಂಡು ನೀವು ಎದ್ದ ತಕ್ಷಣ ನೀವೇನು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ನಿತ್ಯ ಕರ್ಮಗಳೆಲ್ಲ ಮುಗಿಸ್ಕೊಂಡು ಇದನ್ನ ಕುಡಿದ್ಬಿಡಿ. ಈ ರೀತಿ ದಿನ ಬಿಟ್ಟು ದಿನ ಇದನ್ನ ಕುಡಿತಾ ಬಂದರೆ ಫ್ರೆಂಡ್ಸ್, ನಿಮಗೆ ಗಮನಾರ್ಹವಾಗಿ ಕೇವಲ 2 ವಾರಗಳಲ್ಲಿ ನಿಮಗೆ ವೆಯ್ಟ್ ಲಾಸ್ ಆಗುತ್ತೆ, ಮುಖದ ಮೇಲೆ ಗ್ಲೋ ಸಿಗುತ್ತೆ, ಖಂಡಿತವಾಗಿಯೂ ಸಖತ್ತಾಗಿರುವಂತಹ ರಿಸಲ್ಟ್ ಸಿಗುತ್ತೆ. ಇನ್ನು ಇದರ ರಿಸಲ್ಟ್ ನಾನು ಹೇಳ್ತಾ ಹೋಗ್ತೀನಿ, ಏನೇನೆಲ್ಲ ರಿಸಲ್ಟ್ ಅಂತ ನೀವು ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ, ಖಂಡಿತವಾಗಿಯೂ ಸ್ಕಿಪ್ ಮಾಡಬೇಡಿ. ಸರ್ವತೋಮುಖವಾಗಿ ನಿಮ್ಮ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ ಹಾಗೂ 2 ವಾರಗಳಲ್ಲಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಕಂಟಿನ್ಯೂ ಬೇಕು ಅಂದರೆ ನೀವು ಕಂಟಿನ್ಯೂ ಆಗಿ ಕುಡ್ಕೊಂಡು ಹೋಗ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಯಾರ್ಯಾರೆಲ್ಲ ಇದನ್ನ ಕುಡಿಬೋದು ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಇದನ್ನ ಮಾಡುವಂತಹ ವಿಧಾನನ ನೀವು ತಿಳ್ಕೊಂಡ್ರೆ, ಇದು ನನ್ನ ಕೈಯಲ್ಲಿ ಈಗಾಗಲೇ ರೆಡಿ ಇದೆ. ಓಕೆ, ನಾನು ಇದನ್ನ ಕುಡಿದು ತೋರಿಸ್ತೀನಿ ನಿಮಗೆ. ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಅಂಶ ಸ್ವಲ್ಪ ಇದೆ, ಸ್ವಲ್ಪ ಕೈಯಲ್ಲಿ ತೊಗೊಂಡ್ಬಿಡ್ತೀನಿ. ನಾನು ಜಾಸ್ತಿ ಹುಣಸೆಹಣ್ಣನ್ನು ಹಾಕ್ಕೊಂಡಿರಲಿಲ್ಲ.
ಕುಡಿದು ಕೂಡ ತೋರಿಸ್ತೀನಿ. ನಾನು ಹೇಳಿದ್ನಲ್ಲ, ಟೇಸ್ಟಿಗೆ ನೀವು ಹನಿ ಜೇನುತುಪ್ಪವನ್ನು ಹಾಕ್ಕೋಬೋದು. ಓಕೆ, ದಿನ ಬಿಟ್ಟು ದಿನ. ಓಕೆ, ಹೊಟ್ಟೆಲೇನೋ ನಿಮಗೆ ಮೋಷನ್ ಆಗ್ತಾ ಇರಲ್ಲ, ಮಲಬದ್ಧತೆ, ಅದು ಕೂಡ ಇದು ದೂರ ಮಾಡುತ್ತೆ. ಮಲಬದ್ಧತೆಯೂ ಕಾರಣ ನಮ್ಮ ಒಂದು ವೇಟ್ ಗೇನಿಗೆ. ಮೋಷನ್ ಸರಿಯಾಗಿ ಹೋಗ್ತಾ ಇರಲ್ಲ, ಯಾಕೋ ಹೊಟ್ಟೆ ಒಂಥರ ಫುಲ್ಲು ಕ್ಲಿಯರ್ ಆಗ್ತಾ ಇಲ್ಲ ನಮಗೆ ಮೋಷನ್ನು, ಹೊಟ್ಟೆ ಒಂಥರ ಉಬ್ಬರ ಬಂದಿದೆ ಅಂಥದಕ್ಕೆಲ್ಲ ರಾಮಬಾಣ ಈ ಒಂದು ಡ್ರಿಂಕ್. ನೀವು ಮಾಡಿ ನೋಡಿ, ಕುಡಿತಾ ಹೋಗ್ತಾ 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 ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಬನ್ನಿ, ಹಾಗಾದರೆ ಇದು ಬೆನಿಫಿಟ್ಸ್ನ ನಾವೀಗ ಕೇಳ್ತಾ ಹೋಗೋಣ ಈ ಒಂದು ವಿಡಿಯೋದಲ್ಲಿ. ಬನ್ನಿ ಹೋಗೋಣ. ಎಸ್, ಬನ್ನಿ ಇದರ ಬೆನಿಫಿಟ್ಸ್ನ ನಾವು ತಿಳ್ಕೊಳ್ಳೋಣ. ಹುಣಸೆ ಹಣ್ಣಿನ ರಸ ಹಾಗೂ ಹನಿ ವಿತ್ ಪಿಂಚ್ ಆಫ್ ಅರಿಶಿನದ ಪುಡಿ ಹಾಕ್ಕೊಂಡು ನಾವೇನಿದನ್ನ ಮಾಡಿಕೊಂಡು ಕುಡಿದ್ವಲ್ಲ, ಈ ಒಂದು ಜ್ಯೂಸ್ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಸಿ ಅಂಶ ಇರುತ್ತೆ ಹಾಗೂ lots and lots of fiber ಇರುತ್ತೆ, which is very good for the weight loss. And ಇದು ಬಾಡಿಲಿರುವಂತಹ ಹಾರ್ಮೋನ್ಸ್ನ ಎಚ್ಚರಗೊಳಿಸುತ್ತೆ. ಡೆಡ್ ಹಾರ್ಮೋನ್ಸ್ ಎಲ್ಲ ಎಚ್ಚರಗೊಂಡು ತುಂಬ ಆ್ಯಕ್ಟಿವ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇದು ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಈಗಾಗಲೇ ನೀವು ತಿಳ್ಕೊಂಡ್ರಿ. ಹಾಗೂ ಡಯಾಬಿಟಿಕ್ ಪೇಷಂಟ್ಸ್ಗೂ ಕೂಡ ಡಯಾಬಿಟೀಸ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬಾ ಸಹಕಾರಿ ಈ ಒಂದು ಡ್ರಿಂಕ್. ಮನೇಲಿ ಸಿಗುವಂಥ ವಸ್ತುಗಳಿಂದ ನಾನು ಮಾಡ್ಕೊಂಡಿದ್ದೀನಿ, ನೀವು ನೋಡಿದ್ರಿ. ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಾಪರ್ಟಿ ಇರೋದ್ರಿಂದ ನಿಮ್ಮ ಒಂದು ಹೊಟ್ಟೆ ಬ್ಲಾಟಿಂಗ್ ಪ್ರಾಬ್ಲಮ್ ಇದ್ದರೂ ಕೂಡ, ಅಂದರೆ ಮೋಷನ್ಸ್ ಚೆನ್ನಾಗಿ ಆಗ್ತಾ ಇರಲ್ಲ, ಆ ಮೋಷನ್ ಪ್ರಾಬ್ಲಮ್ ಕೂಡ ದೂರ ಆಗುತ್ತೆ, ಮಲಬದ್ಧತೆಯನ್ನು ಕೂಡ ದೂರ ಮಾಡುತ್ತೆ ಈ ಒಂದು ಡ್ರಿಂಕ್. ಇದರಲ್ಲಿ ನೀವು ನೋಡಿರೋ ಹಾಗೆ ಟೇಸ್ಟ್ಗೋಸ್ಕರ ನೀವು ಜೇನುತುಪ್ಪವನ್ನು ಹಾಕೋಬೋದು, which is very very helpful for the weight loss management and also for the diabetic patients ಆದವರು ನೀವು ಹನಿನ ಸ್ಕಿಪ್ ಮಾಡ್ಕೋಬಹುದು. ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ನ ನೀವು ಹಾಕೋಬಹುದು ಆ್ಯಂಡ್ ಅಥವಾ ಹಿಮಾಲಯನ್ ಸಾಲ್ಟ್ ಅದು ನೀವು ಹಾಕೋಬೋದು, ಸ್ವಲ್ಪ ಸ್ವಲ್ಪ ಪಿಂಚ್ನಷ್ಟು ಮಾತ್ರ. ಇನ್ನು ಟರ್ಮರಿಕ್ ಪೌಡರ್ ನಿಮ್ಮ ಮುಖಕ್ಕೆ ಗ್ಲೋಯಿ ಪವರ್ ಕೊಡುತ್ತೆ. ಅದು ಒಳಗಡೆಯಿಂದ ಕೆಲಸ ಮಾಡೋದ್ರಿಂದ ಈ ಎಲ್ಲ ವಸ್ತುಗಳು ನಿಮ್ಮ ಒಂದು ಸರ್ವತೋಮುಖವಾಗಿ ನಿಮ್ಮ ಹೆಲ್ತ್ಗೆ ತುಂಬಾ ಸಹಾಯಕಾರಿ. ಸೊ ಇದನ್ನ ಧಾರಾಳವಾಗಿ ನೀವು ಯಾವುದೇ ಹಿಂಜರಿಕೆ ಇಲ್ಲದೆ ಯೂಸ್ ಮಾಡಬಹುದು. ಇದನ್ನು 2 ದಿನಕ್ಕೆ ಒಂದು ಸಾರಿ ರಾತ್ರಿ ಮಲಗುವಾಗ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ನೀವು ಖಾಲಿ ಹೊಟ್ಟೆಲಿ ಇದನ್ನ ಯೂಸ್ ಮಾಡಬೇಕು. ಆ್ಯಂಡ್ ಇದರಿಂದ ತುಂಬಾ ಒಳ್ಳೆ ರಿಸಲ್ಟ್ ಪಡ್ಕೋಬಹುದು ಫ್ರೆಂಡ್ಸ್. ನಿಮಗೆ 15 ದಿನಗಳಲ್ಲಿ ಗಮನಾರ್ಹವಾದ ವೆಯ್ಟ್ ಲಾಸ್ ಹಾಗೂ ಡಯಾಬಿಟಿಕ್ ಪ್ರಾಬ್ಲಮ್ ಕೂಡ ನೀವು ಕಂಟ್ರೋಲಲ್ಲಿ ಪಡ್ಕೋಬಹುದು. ನೋಡ್ಕೊಂಬಂದ್ರಲ್ಲ my dear friends, ಇದ್ರ ಬೆನಿಫಿಟ್ಸ್ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೂ ಕೂಡ ಇದ್ರ ಬೆನಿಫಿಟ್ಸ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮನೇಲಿ ಸಿಗುವಂಥ ವಸ್ತುಗಳು, ಎಕ್ಸ್ಟ್ರಾ ಏನು ಇದಕ್ಕೆ ಇನ್ವೆಸ್ಟ್ಮೆಂಟ್ ಇಲ್ಲ ಅಂತ ನಿಮಗೂ ಗೊತ್ತಾಯಿತು. ಇವತ್ತೇ ಇದನ್ನ ನೀವು ಟ್ರೈ ಮಾಡಿ ಹಾಗೂ ರಿಸಲ್ಟ್ ನನಗೆ ತಿಳಿಸಿ. ಈ ವಿಡಿಯೋ ನೋಡಿದ ತಕ್ಷಣ ನಿಮಗೆ ಹೇಗೆ ಅನ್ನಿಸ್ತು, ಹೌದಲ್ವಾ ಅಂತ ಆಶ್ಚರ್ಯ ಆಯಿತಾ?
ಅದು ಕೂಡ ನನಗೆ ಕಾಮೆಂಟಲ್ಲಿ ಬರೆದು ಕಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಬಂದು ಕಾಣ್ತೀನಿ ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ. ನಾನು ಲೇಖಪ್ರಿಯ ಮಲ್ಟಿಪರ್ಪಸ್ ಚಾನಲ್ ಲೇಖಪ್ರಿಯ ಮಾತಾಡ್ತಾ ಇರೋದು ನಿಮ್ಮ ಜೊತೆಲಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Don't forget to like and subscribe. Keep on loving, keep on watching. ಇನ್ನು ಯಾವ ರೀತಿಯ ಹೆಲ್ತ್ ಟಿಪ್ಸ್ ನಿಮಗೆ ಬೇಕು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. Skin care, health tips videos ಬೇಕು ಅಂತ ತಿಳಿಸಿ. ಅಂಥ ವೀಡಿಯೋಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಮಾಡ್ಕೊಳ್ತೀನಿ ಇನ್ ಫ್ಯೂಚರ್ ಕೂಡ. ರಿಗಾರ್ಡಿಂಗ್ this ಏನಾದರೂ ಡೌಟ್ಸ್ ಇದ್ದರೆ ನೀವು ಕಾಮೆಂಟ್ ಸೆಕ್ಷನ್ ಬಂದು ತಿಳಿಸಿ. ಖಂಡಿತವಾಗಿ ನಿಮ್ಮ ಎಲ್ಲ ಡೌಟ್ಸ್ನ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಬಂದು ಕಾಣ್ತೀನಿ ಹೊಸ ವಿಡಿಯೋದೊಂದಿಗೆ, ಹೊಸ ಕಾನ್ಸೆಪ್ಟ್ನೊಂದಿಗೆ. ಅಲ್ಲಿವರೆಗೂ you all take care, love you all, bye.